ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಸಾಂಪ್ರದಾಯಿಕ ಹಿಂದೂ ಚಂದ್ರಮಾನ ಪಂಚಾಂಗದ ಪ್ರಕಾರ ಆಷಾಢ ಮಾಸವು ವರ್ಷದ ನಾಲ್ಕನೆಯ ತಿಂಗಳು. ಅಂದರೆ ಚೈತ್ರ, ವೈಶಾಖ ಮತ್ತು ಜ್ಯೇಷ್ಠ ಮಾಸದ ನಂತರ ಬರುವ ಮಾಸವೇ ಆಷಾಢ ಮಾಸ. ಇದು ಮಾನ್ಸೂನ್ ಆಗಮನವನ್ನು ಸೂಚಿಸುತ್ತದೆ. ಈ ತಿಂಗಳನ್ನು ಶೂನ್ಯ ಮಾಸ ಎಂದು ಕರೆಯುತ್ತಾರೆ. ಆಷಾಢ ಮಾಸವು ತೀರ್ಥಯಾತ್ರೆಗೆ ಅತ್ಯಂತ ಪ್ರಶಸ್ತವಾಗಿದೆ. ಈ ಮಾಸದಲ್ಲಿ ಪೂಜೆ ಮಾಡುವುದರಿಂದ ವಿಶೇಷ ಲಾಭ ದೊರೆಯುತ್ತದೆ ಮತ್ತು ಇಷ್ಟಾರ್ಥ ಈಡೇರಿಸುವ ಮಾಸ ಎಂದೂ ಕರೆಯುತ್ತಾರೆ. ಆಷಾಢ ಮಾಸದಿಂದ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯವರೆಗೆ, ಅಂದರೆ ಮುಂಬರುವ 4 ತಿಂಗಳುಗಳವರೆಗೆ ಶುಭ ಕಾರ್ಯಗಳನ್ನು ನಿಷೇಧಿಸಲಾಗುತ್ತದೆ. ಈ 4 ತಿಂಗಳುಗಳು ಪೂಜೆಗೆ ಮಾತ್ರ. ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸುವುದು ಅತ್ಯಂತ ಶ್ರೇಯಸ್ಕರ. ಆಷಾಢ ಮಾಸವು ಆಷಾಢ ಅಮಾವಾಸ್ಯೆಯಿಂದ ಪ್ರಾರಂಭವಾಗಿ ಶ್ರಾವಣ ಅಮಾವಾಸ್ಯೆಯವರೆಗೂ ಇರುತ್ತದೆ. ಆಷಾಢ ಮಾಸದ ಮಹತ್ವ. ಆಷಾಢ ಮಾಸವು ದಕ್ಷಿಣಾಯನದ ಆರಂಭವನ್ನು ಸೂಚಿಸುತ್ತದೆ. ಸೂರ್ಯನು ದಕ್ಷಿಣದ ಕಡೆಗೆ ಸಾಗುತ್ತಾನೆ ಮತ್ತು ಕರ್ಕಾಟಕ ಸಂಕ್ರಮಣ ಎಂದು ಕರೆಯಲ್ಪಡುವ ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ಇದು ಉತ್ತರಾಯಣದ 6 ತಿಂಗಳ ನಂತರ ಸಂಭವಿಸುತ್ತದೆ. ದಕ್ಷಿಣಾಯನದಲ್ಲಿ ಭಕ್ತರು ಸಪ್ತಮಾತ್ರಿಕಾ ಶಕ್ತಿ ದೇವತೆ ಭೈರವ, ನರಸಿಂಹ, ಮಹಿಷಾಸುರ ಮರ್ದಿನಿಯನ್ನು ಪೂಜಿಸುತ್ತಾರೆ. ಚಾತುರ್ಮಾಸ್ಯ 4 ತಿಂಗಳ ಪವಿತ್ರ ಅವಧಿಯು ಆಷಾಢ ಮಾಸದಲ್ಲಿ ಶಯನ ಏಕಾದಶಿಯಂದು ಪ್ರಾರಂಭವಾಗುತ್ತದೆ. ಮೊದಲ ಏಕಾದಶಿಯೆಂದು ಕರೆಯಲ್ಪಡುವ ಶಯನಿ ಏಕಾದಶಿಯನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ 11ನೆಯ ಚಂದ್ರನ ದಿನ ಆಚರಿಸಲಾಗುತ್ತದೆ. ಇದು ಮುಂಗಾರು ಆರಂಭವಾಗಿದ್ದರಿಂದ ನಿಸರ್ಗಕ್ಕೆ ಹೊಸ ಚೈತನ್ಯ ತಂದು ರೈತರಿಗೆ ಭತ್ತ ಮತ್ತು ಧಾನ್ಯಗಳನ್ನು ಬೆಳೆಯುತ್ತಾರೆ. ಇದು ಆಷಾಢ ಮಾಸದ ಪ್ರಮುಖ ಮಹತ್ವ. ನೇಪಾಳದ ಹಲವು ಭಾಗಗಳಲ್ಲಿ ರೈತರು ಮಣ್ಣಿನ ಹಬ್ಬದಲ್ಲಿ ಪಾಲ್ಗೊಂಡು ಪರಸ್ಪರ ಕೆಸರು ಎರಚುವ ಮೂಲಕ ಮುಂಗಾರು ಮಳೆಯನ್ನು ಸ್ವಾಗತಿಸುತ್ತಾರೆ. ಇದು ಅಶುಭ ಮಾಸವೆಂದು ನಂಬಿರುವರು ಮದುವೆ, ಗೃಹ ಪ್ರವೇಶದಂತಹ ಯಾವುದೇ ಪುಣ್ಯ ಸಮಾರಂಭಗಳನ್ನು ನಡೆಸುವುದಿಲ್ಲ. ಹೊಸದಾಗಿ ಮದುವೆಯಾದ ದಂಪತಿಗಳು ಒಟ್ಟಿಗೆ ಇರಲು ಅವಕಾಶವಿರುವುದಿಲ್ಲ. ಇದರ ಹಿಂದೆ ವೈಜ್ಞಾನಿಕ ಕಾರಣವಿದೆ. ಆಷಾಢ ಮಾಸದಂದು ಹೆಣ್ಣು ಗರ್ಭಧರಿಸಿದರೆ ಬೇಸಿಗೆಯಲ್ಲಿ ಹೆರಿಗೆ ಆಗುತ್ತದೆ. ಆದ್ದರಿಂದ ಮಗು ಮತ್ತು ತಾಯಿಗೆ ಶಾಖದ ಕಾರಣದಿಂದಾಗಿ ಆರೋಗ್ಯ ಸಮಸ್ಯೆ ಉಂಟಾಗಬಾರದು ಎಂದು ಈ ನಿಯಮವನ್ನು ಮಾಡಿದ್ದಾರೆ. ಆಷಾಢ ಮಾಸದ ನಂತರ ಅಂದರೆ ಬರುವ ಶ್ರಾವಣ ಮಾಸದಲ್ಲಿ ದಂಪತಿಗಳು ಮತ್ತೆ ಒಂದಾಗಬಹುದು. ಅತ್ತೆ ಮತ್ತು ಸೊಸೆಯರ ನಡುವಿನ ಉತ್ತಮ ಬಾಂಧವ್ಯವನ್ನು ಬೆಳೆಸಲು ಈ ಮಾಸದಲ್ಲಿ ದೂರವಿದ್ದರೆ ಒಳ್ಳೆಯದು ಎಂದು ಇನ್ನೊಂದು ನಂಬಿಕೆ ಇದೆ.
ಆಷಾಢ ಮಾಸದಲ್ಲಿ ಸೊಸೆ ತಾಯಿಯ ಮನೆಗೆ ಹೋಗುತ್ತಾಳೆ. ಹುಡುಗಿಯರು ಮತ್ತು ಮಹಿಳೆಯರು ತಮ್ಮ ಅಂಗೈ ಮತ್ತು ಪಾದಗಳಿಗೆ ಮೆಹಂದಿಯನ್ನು ಹಚ್ಚಿಕೊಳ್ಳುವ ರೂಢಿ ಇದೆ. ಹವಾಮಾನ ಬದಲಾವಣೆಯು ಚರ್ಮದ ಮೇಲೆ ಪರಿಣಾಮ ಬೀರುವುದು, ಚರ್ಮದ ಸಮಸ್ಯೆಗಳನ್ನು ಉಂಟುಮಾಡಬಹುದು ಎಂಬುದು ಇದರ ಹಿಂದಿನ ಸಿದ್ಧಾಂತವಾಗಿದೆ. ಮೆಹಂದಿ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆಂಟಿಫಂಗಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಗುಪ್ತ ನವರಾತ್ರಿಯನ್ನು ಆಷಾಢ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದನ್ನು ಆಷಾಢ ಗುಪ್ತ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಶಕ್ತಿ ದೇವತೆಗಳನ್ನು ಮೆಚ್ಚಿಸಲು ತಂತ್ರ ಸಾಧನಕ್ಕಾಗಿ ಇದನ್ನು ಮುಖ್ಯವಾಗಿ ಸಾಧುಗಳು ಮತ್ತು ತಂತ್ರಿಗಳು ಆಚರಿಸುತ್ತಾರೆ. ಗುರುಗಳ ಆಶೀರ್ವಾದ ಪಡೆಯಲು ಆಷಾಢ ಮಾಸದ ಹುಣ್ಣಿಮೆಯಂದು ಗುರು ಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಆಷಾಢ ಮಾಸದ ದೇವಯನಿ ಏಕಾದಶಿಯಂದು ಭಗವಾನ್ ವಿಷ್ಣುವು ಯೋಗನಿದ್ರೆಗೆ ಹೋಗುತ್ತಾರೆ. ಇನ್ನು ಆಷಾಢ ಮಾಸದಲ್ಲಿ ಮಾಡಬಾರದ ಕೆಲಸಗಳು. ಆಷಾಢ ಮಾಸದಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ಆರಂಭ ಮಾಡಬಾರದು. ಮುಖ್ಯವಾಗಿ ಮದುವೆ, ಉಪನಯನ, ನಿಶ್ಚಿತಾರ್ಥಗಳನ್ನು ಮಾಡಬಾರದು. ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಬಂಗಾರ ಖರೀದಿ ಮಾಡಬಾರದು. ಮತ್ತೊಂದು ಮುಖ್ಯವಾದ ನಿಯಮ ಎಂದರೆ ನವವಿವಾಹಿತ ಗಂಡ ಹೆಂಡತಿ ಒಟ್ಟಿಗೆ ಇರಬಾರದು. ಆಷಾಢ ಮಾಸದಲ್ಲಿ ಮಾಡಬೇಕಾದ ಕೆಲಸಗಳು. ಪಿತೃತರ್ಪಣ. ಆಷಾಢ ಅಮಾವಾಸ್ಯೆಯಂದು ಮಾಡುವ ಪ್ರಮುಖ ಆಚರಣೆಗಳಲ್ಲಿ ಪಿತೃತರ್ಪಣವೂ ಒಂದು. ಇದು ಪೂರ್ವಜರಿಗೆ ನೀರು ಮತ್ತು ಆಹಾರವನ್ನು ಅರ್ಪಿಸುವುದು, ಕುಟುಂಬದ ಯೋಗಕ್ಷೇಮಕ್ಕಾಗಿ ಅವರ ಆಶೀರ್ವಾದವನ್ನು ಪಡೆಯುವುದು. ಉಪವಾಸ. ಅನೇಕ ಭಕ್ತರು ಈ ದಿನದಂದು ಕಟ್ಟುನಿಟ್ಟಾದ ಉಪವಾಸ ಮಾಡುತ್ತಾರೆ. ಕೆಲವರು ಹಣ್ಣುಗಳು ಮತ್ತು ಹಾಲನ್ನು ಮಾತ್ರ ಸೇವಿಸುತ್ತಾರೆ. ಉಪವಾಸವು ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುತ್ತದೆ ಮತ್ತು ಆಧ್ಯಾತ್ಮಿಕ ಅರ್ಹತೆಯನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗುತ್ತದೆ. ಪವಿತ್ರ ಸ್ನಾನ. ನದಿಗಳಲ್ಲಿ, ವಿಶೇಷವಾಗಿ ಗಂಗಾ ನದಿಯಂತಹ ಪವಿತ್ರ ನದಿಗಳಲ್ಲಿ ಆಷಾಢ ಮಾಸದಂದು ಈ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಒಬ್ಬರ ಪಾಪಗಳು ಶುದ್ಧವಾಗುತ್ತವೆ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ಜನರು ನಂಬುತ್ತಾರೆ. ದಾನ. ಬಡವರಿಗೆ ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು ಅತ್ಯಂತ ಪುಣ್ಯವೆಂದು ಪರಿಗಣಿಸಲಾಗುತ್ತದೆ. ಅಗತ್ಯವಿರುವವರಿಗೆ ಆಹಾರ ನೀಡಲು ಅನೇಕ ಜನರು ಸಮುದಾಯದ ಊಟವನ್ನು ಆಯೋಜಿಸಿರುತ್ತಾರೆ. ವಿಶೇಷ ಪೂಜೆಗಳು. ಭಕ್ತರ ಮನೆಯಲ್ಲಿ, ದೇವಾಲಯಗಳಲ್ಲಿ ವಿಶೇಷ ಪೂಜೆ ಮತ್ತು ಆಚರಣೆಗಳನ್ನು ಮಾಡುತ್ತಾರೆ.
ಭಕ್ತರು ಸಾಮಾನ್ಯವಾಗಿ ಶಿವ ಮತ್ತು ಪಾರ್ವತಿ ದೇವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅವರು ತಮ್ಮ ಅನುಯಾಯಿಗಳಿಗೆ ಆಶೀರ್ವಾದವನ್ನು ನೀಡುತ್ತಾರೆ ಎಂದು ನಂಬುತ್ತಾರೆ. ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯಲು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಸಮಯವನ್ನು ಕಳೆಯಬೇಕು. ಇದಿಷ್ಟು ಆಷಾಢ ಮಾಸದ ಮಹತ್ವ. ಈ ಆಷಾಢ ಮಾಸದಲ್ಲಿ ಎಲ್ಲರಿಗೂ ಒಳ್ಳೆಯದೇ ಆಗಲಿ. ಧನ್ಯವಾದಗಳು.